ಹಾಯ್ ಫ್ರೆಂಡ್ಸ್, ನಾವಿವತ್ತು ರಾಗಿ ಜ್ಯೂಸ್ ಮಾಡುವ. ಹೇಗೆ ಮಾಡೋದು ಅಂತ ನೋಡುವ. ಸೂಪರ್ ಆಗಿರ್ತದೆ ಜ್ಯೂಸು. ನೀವು ಈಗ ಒಂದು ಸಲ ಈ ಥರ ಒಂದು ಸಲ ಮಾಡಿ ನೋಡಿ ಹೇಗಾಗ್ತದೆ ಅಂತ ಹೇಳಿ. ನೋಡಿ, ನಾನೊಂದು ಐದು ಸ್ಪೂನು ರಾಗಿ ತಗೊಂಡಿದ್ದೀನಿ. ರಾಗಿಯನ್ನು ಚೆಂದ ಮಾಡಿ ತೊಳೆದು ನಾನು ಕಲ್ಲೆಲ್ಲ ಬೇರೆ ಮಾಡಿಕೊಂಡು ಇದನ್ನು ಹುರಿತಾ ಇದ್ದೇನೆ. ಇದನ್ನು ತುಂಬ ಹುರಿಬಾರ್ದು, ಜಸ್ಟ್ ಸ್ವಲ್ಪ ನಮ್ಮದು ರಾಗಿದು ಹಸಿ ಹಸಿದು ಒಂದು ವಾಸನೆ ಹೋಗುವವರೆಗೆ ಹುರಿಬೇಕು. ಹುರಿದಾದ್ಮೇಲೆ ತಣ್ಣಗಾದ್ಮೇಲೆ ಒಂದೆರಡು ಏಲಕ್ಕಿ ಮತ್ತು ಒಂದು ಹತ್ತು ಬಾದಾಮಿ ಹಾಕ್ಕೊಳ್ಳಿ. ಇದು ಟೇಸ್ಟ್ ಸ್ವಲ್ಪ ಚೆಂದ ಮಾಡಿಕೊಡ್ತದೆ, ರುಚಿ ಆಗ್ತದೆ. ನೋಡಿ, ಈ ಥರ ಪುಡಿ ಮಾಡ್ಕೊಂಡು ಈ ಥರ ಪುಡಿ ಮಾಡ್ಕೊಂಡು ಸಹ ನೀವು ತೆಗೆದಿಟ್ಕೊಳ್ಬೋದು. ತೆಗೆದಿಟ್ಕೊಂಡು ಯಾವಾಗ ಬೇಕಾಗ ಜ್ಯೂಸ್ ಮಾಡ್ಬೋದು. ಅದು ಸ್ಟೋರ್ ಮಾಡಿಟ್ಕೊಂಡ್ರೆ ತುಂಬ ದಿನ ಏನು ಹಾಳಾಗೋದಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ನಾನು ಇದಕ್ಕೆ ಹೀಗೆ ಹಾಕ್ತಾಯಿದ್ದೀನಿ. ಅಷ್ಟು ಬೆಲ್ಲ ಹಾಕಿ ಗ್ರೌ ಗ್ರೈಂಡ್ ಮಾಡುವ. ನಿಮ್ಗೆ ಎಷ್ಟು ಸಿಹಿ ಬೇಕು ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಹಾಕ್ಕೊಂಡು ಸಣ್ಣ ಗ್ರೈಂಡ್ ಮಾಡ್ಕೊಳ್ಳುವ. ಇದು ನಾನು ದೊಡ್ಡ ಕಟ್ಟು ಬೆಲ್ಲ ಅದಕ್ಕೆ ಕಟ್ ಮಾಡಿ ಹಾಕ್ತೇನೆ. ನೀವು ಗುದ್ದಿ ಬೇಕಿದ್ರೆ ಪುಡಿ ಮಾಡಿ ಪುಡಿ ಪುಡಿ ಮಾಡಿ ಹಾಕಿ. ನೋಡಿ, ಹೀಗೆ ಮಾಡಿದ್ರೆ ಒಳ್ಳೆ ಪರಿಮಳ ಬರ್ತದೆ. ನೀವು ಇನ್ನು ಒಂದು ಸರಿ ಜ್ಯೂಸ್ ಮಾಡಿದ್ರೆ ಬೇಸಿಗೆ ಮುಗಿಯೋವರೆಗೆ ಜ್ಯೂಸ್ ಮಾಡಿ ಕುಡಿತಾನೆ ಇರ್ತೀರ. ಈ ಥರ ಜ್ಯೂಸ್ ಮಾಡಿಕೊಂಡು ನಾವು ಇದನ್ನು ಚೂರು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಬೇಕಂತಿಲ್ಲ, ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡು ನೋಡು, ಈ ಥರ ತೆಗೆದು ನಮಗೆ ಎಷ್ಟು ಲೋಟ ನೀರು ಬೇಕೋ ಅಷ್ಟು ಲೋಟ ನೀರು ಮಾಡ್ಕೊಂಡು ಒಳ್ಳೆ ಮಿಕ್ಸ್ ಮಾಡಿ ಚೆಂದ ಮಾಡಿ ಘಮ ಘಮ ಅಂತ ಪರಿಮಳ ಬರುವಾಗ ಅಷ್ಟೇ ರುಚಿಯಾಗಿ ಸಹ ಇರ್ತದೆ. ನೀವೊಂದು ಸಲ ಹೇಗೆ ಮಾಡ್ತಾರೆ ಹೇಗೆ ಮಾಡೋದು ಅಂತ ಮಾಡಿ ನೋಡಿ. ನೋಡಿ, ಹೀಗೆ ಆಗಿದೆ. ಎಷ್ಟು ನಿಮಗೆ ನೀರು ಬೇಕೋ ಅಷ್ಟು ರಾಗಿ ರಾಗಿಯನ್ನು ಸಹ ಜಾಸ್ತಿ ಮಾಡ್ಕೊಳ್ಳಿ, ಬಾದಾಮಿ ಸಹ ಜಾಸ್ತಿ ಮಾಡ್ಕೊಳ್ಳಿ, ಬೆಲ್ಲ ಸಹ ಜಾಸ್ತಿ ಹಾಕ್ಕೊಂಡು ಇದನ್ನೀಗ ಸೋಸಿ ತೆಗೆಯುವ. ಸೂಪರಾಗಿದೆ ರಾಗಿ ಜ್ಯೂಸು. ಬೇಸಿಗೆಗೆ ದೇಹ ತಂಪಾಗಿರುತ್ತೆ, ಬಾಯಿಗೆ ಸಹ ರುಚಿಯಾಗಿರುತ್ತೆ, ತುಂಬ ಒಳ್ಳೆಯದಾಗ್ತದೆ. ನೀವು ಒಂದ್ಸಲ ಮಾಡಿ ನೋಡಿ ಹೇಗಾಗ್ತದೆ ಅಂತ. ಹೇಗೆ ಮಾಡ್ತಾರೆ ನೋಡಿ, ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಗುತ್ತೆ ಅಂತೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೊಂದು ಸಲ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಒಂದು ಸರ್ತಿ ಮಾತ್ರ ರಾಗಿ ಜ್ಯೂಸ್ ಮಾತ್ರ ಮಾಡಿ ಕುಡೀರಿ. ಕುಡಿದು ನಿಮಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಗ್ತದೆ.